Hey guys, welcome back to Smart Study Circle YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಅಲೋಹಗಳು ಅಥವಾ ನಾನ್ ಮೆಟಲ್ಸ್ ಎನ್ನುವ ವಿಷಯದ ಮೇಲೆ MCQ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಇಲ್ಲಿ ತನಕ ಯಾರು Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿ ನಾವು ನೋಡೋದಾದರೆ ಮೊದಲನೇ ಪ್ರಶ್ನೆ, ಕಾಗೆ ಬಂಗಾರವೆಂದು ಯಾವುದನ್ನು ಕರೆಯುತ್ತಾರೆ? ಇಲ್ಲಿ ಕೆಳಗೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದನ್ನು ನಾವು ಕಾಗೆ ಬಂಗಾರ ಅಂತೇಳಿ ಕರಿತೀವಿ ಅನ್ನೋದ್ರ ಮೇಲೆ ಪ್ರಶ್ನೆಯನ್ನು ಕೇಳಿದ್ದು. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕಾಗೆ ಬಂಗಾರವಂತೇಳಿ ಕರೆಯುತ್ತಾರೆ? ಸೊ ನಾವು ಆಪ್ಷನ್ಗಳನ್ನು ನೋಡೋದಾದರೆ ಅಭ್ರಕ, ಗ್ರಾಫೈಟ್, ಕಲ್ಲಿದ್ದಲು ಹಾಗೂ ಪುಲರಿನ್. ಇಲ್ಲಿ ಸರಿಯಾದಂಥ ಉತ್ತರ ಅಭ್ರಕವನ್ನು ನಾವು ಕಾಗೆ ಬಂಗಾರ ಅಂತೇಳಿ ಕರಿತೇವೆ. ಸೊ ನಿಮಗೆಲ್ಲ ಗೊತ್ತಿರುವಂತೆ ಕಲ್ಲಿದ್ದಲನ್ನು ನಾವು ಬ್ಲ್ಯಾಕ್ ಗೋಲ್ಡ್ ಅಂತೇಳಿ ಸಹ ಕರಿತೇವೆ. ಸೊ ಅಭ್ರಕವನ್ನು ನಾವು ಕಾಗೆ ಬಂಗಾರ ಅಂತೇಳಿ ಕರಿತೇವೆ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಅಭ್ರಕವೆನ್ನುವುದು ಕಾಗೆ ಬಂಗಾರವಾಗಿರುವುದು. ಸೊ ಅಭ್ರಕವನ್ನು ನಾವು ಕಾಗೆ ಬಂಗಾರ ಅಂತೇಳಿ ಕರಿತೇವೆ. ಸೊ ಈ ಒಂದು ಅಭ್ರಕದ ಉಪಯೋಗವನ್ನು ನಾವು ನೋಡೋದಾದರೆ ವಿದ್ಯುತ್ ರೋಧ ವೈರುಗಳ ತಯಾರಿಕೆಯಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಕ್ಷೇತ್ರದಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಈ ಒಂದು ಅಭ್ರಕವನ್ನು ಬಳಸುತ್ತಾರೆ. ಸೊ ಭಾರತವು ಅಭ್ರಕ ಉತ್ಪಾದನೆಯಲ್ಲಿ ಅಗ್ರಸ್ಥಾನದಲ್ಲಿದ್ದು ಭಾರತದಲ್ಲಿ ಉತ್ತಮ ಉತ್ತಮ ಗುಣಮಟ್ಟದ ಅಭ್ರಕವನ್ನು ಭಾರತ ಉತ್ಪಾದಿಸುವುದು. ಸೊ ನಮ್ಮ ಭಾರತದಲ್ಲಿ ರಾಜ್ಯಗಳ ಪಟ್ಟಿಯನ್ನು ನೋಡ್ತಾ ಹೋದರೆ ಆಂಧ್ರ ಪ್ರದೇಶವು ಭಾರತದಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಅಭ್ರಕವನ್ನು ಉತ್ಪಾದನೆ ಮಾಡುವುದು. ಸೊ ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಅಂಶಗಳೇನೆಂದರೆ ಅಭ್ರಕವನ್ನು ನಾವು ಕಾಗೆ ಬಂಗಾರ ಅಂತೇಳಿ ಕರೀತೇವೆ. ಸೊ ಈ ಒಂದು ಅಭ್ರಕವನ್ನು ವಿದ್ಯುತ್ ರೋಧ ವೈರುಗಳ ತಯಾರಿಕೆಯಲ್ಲಿ ಅಥವಾ ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಬಳಸ್ತಾರೆ. ಸೊ ಭಾರತವು ಉತ್ತಮ ದರ್ಜೆಯ ಅಭ್ರಕವನ್ನು ಉತ್ಪಾದನೆ ಮಾಡುವಲ್ಲಿ ಹೆಸರು ಪಡೆದಿರುವಂಥ ಒಂದು ದೇಶವಾಗಿದ್ದು, ನಮ್ಮ ದೇಶದಲ್ಲಿ ಆಂಧ್ರ ಪ್ರದೇಶವು ಹೆಚ್ಚಿನ ಪ್ರಮಾಣದ ಅಭ್ರಕವನ್ನು ಉತ್ಪಾದಿಸುವಂಥ ಒಂದು ರಾಜ್ಯವಾಗಿರುವುದು. ಸೊ ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ದ್ರವ ರೂಪದಲ್ಲಿರುವ ಅಲೋಹ ಯಾವುದು? ಇದು ಅಲೋಹ ಆಗಬೇಕು. ಸೊ ದ್ರವ ರೂಪದಲ್ಲಿರುವ ಅಲೋಹ ಯಾವುದು? ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಗ್ಯಾಲಿಯಂ, ಬ್ರೋಮಿಯಂ, ಬ್ರೋಮಿನ್, ಪಾದರಸ ಮತ್ತು ಗ್ರಾಫೈಟ್. ಸೊ ನಾವು ಈಗಾಗಲೇ ನೋಡಿರುವಂತೆ ಪಾದರಸವು ದ್ರವ ರೂಪದಲ್ಲಿರುವಂಥ ಒಂದು ಲೋಹವಾಗಿರುವುದು. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಬ್ರೋಮಿನ್. ಸೊ ಬ್ರೋಮಿನ್ ಎನ್ನುವುದು ದ್ರವ ರೂಪದಲ್ಲಿರುವಂಥ ಅಲೋಹ ಯಾವುದಂದ್ರೆ ಅದು ಬ್ರೋಮಿನ್ ಆಗಿರುವುದು. ದ್ರವ ರೂಪದಲ್ಲಿರುವಂಥ ಲೋಹ ಯಾವುದಂದ್ರೆ ಅದು ಪಾದರಸವಾಗಿರುವುದು. ಸೊ ಬ್ರೋಮಿನ್ ಎನ್ನುವುದು ದ್ರವ ರೂಪದಲ್ಲಿರುವಂಥ ಒಂದು ಅಲೋಹವಾಗಿದೆ. ಸೊ ಈ ಒಂದು ಬ್ರೋಮಿನ್ನ ಉಪಯೋಗಗಳನ್ನು ನಾವು ನೋಡೋದಾದರೆ ಕೀಟನಾಶಕಗಳು ಹಾಗೂ ರಸಗೊಬ್ಬರ ತಯಾರಿಕೆಯಲ್ಲಿ ಈ ಒಂದು ಬ್ರೋಮಿನನ್ನು ಬಳಸ್ತಾರೆ. ಸೊ ಇಲ್ಲಿ ಮುಖ್ಯವಾಗಿ ಎರಡು ಅಂಶಗಳನ್ನು ನೀವು ನೆನಪಿಟ್ಟಬೇಕಾಗಿರೋದು. ಸೊ ಒಂದು ದ್ರವ ರೂಪದಲ್ಲಿರುವಂಥ ಲೋಹ ಪಾದರಸ ಹಾಗೂ ಇನ್ನೊಂದು ದ್ರವ ರೂಪದಲ್ಲಿರುವಂಥ ಲೋಹ ಬ್ರೋಮಿನ್ ಆಗಿರುವುದು.
ಸೊ ನಾವು ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋದರೆ, ಪೆನ್ಸಿಲ್ನಲ್ಲಿ ಇರುವಂಥ ಲೆಡ್ಡನ್ನು ಯಾವುದರಿಂದ ಮಾಡಲ್ಪಟ್ಟಿರ್ತಾರೆ? ಸೊ ನಾವು ಸಾಮಾನ್ಯವಾಗಿ ಬಳಸುವಂಥ ಪೆನ್ಸಿಲ್ನಲ್ಲಿರುವಂಥ ಲೆಡ್ ಯಾವುದರಿಂದ ಮಾಡಲ್ಪಟ್ಟಿರುತ್ತದೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಇದ್ದಿಲು, ಗ್ರಾಫೈಟ್, ಮಸಿ ಹಾಗೂ ಮತ್ತು ಕಲ್ಲಿದ್ದಲು. ಇಲ್ಲಿ ಸರಿಯಾದಂಥ ಉತ್ತರ ಗ್ರಾಫೈಟನ್ನು ಬಳಸಿಕೊಂಡು ಪೆನ್ಸಿಲ್ನಲ್ಲಿರುವಂಥ ಲೆಡ್ಡನ್ನು ತಯಾರಿಸಿರ್ತಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಗ್ರಾಫೈಟ್. ಸೊ ಗ್ರಾಫೈಟನ್ನು ಪೆನ್ಸಿಲ್ ಲೆಡ್ ತಯಾರಿಕೆಯಲ್ಲಿ ಬಳಸ್ತಾರೆ. ಸೊ ಈ ಒಂದು ಗ್ರಾಫೈಟು ಅತಿ ಹೆಚ್ಚಿನ ಉಷ್ಣತೆ ಮತ್ತು ತಾಪಮಾನಕ್ಕೆ ಒಳಗಾಗಿ ಕಲ್ಲಿದ್ದಲು ಹಾಗೂ ಈ ಒಂದು ಕಲ್ಲಿದ್ದಲು ಅತಿ ವಜ್ರವಾಗಿ ಬದಲಾಗಿರುವುದು. ಸೊ ನಾವೀಗಾಗಲೇ ಸಂಭವ ವಿಡಿಯೋ ಸರಣಿ ಹಿಂದಿನ ವಿಡಿಯೋದಲ್ಲಿ ನಾವು ನೋಡಿದ್ದೇವೆ ಮೆಟೊಮಾರ್ಫಿಕ್ ರಾಕ್ ಅಥವಾ ರೂಪಾಂತರ ಶಿಲೆಯನ್ನು. ಸೊ ಇಲ್ಲಿ ಗ್ರಾಫೈಟ್ ಕಲ್ಲಿದ್ದಲಾಗಿ ಕಲ್ಲಿದ್ದಲು ವಜ್ರವಾಗಿ ಬದಲಾಗುವುದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೇವೆ. ಈ ಒಂದು ಕಲ್ಲಿದ್ದಲು ಮತ್ತು ಗ್ರಾಫೈಟ್ಗಳು ಕಾರ್ಬನ್ನ ಬಹುರೂಪಗಳು. ಇದು ಕಾರ್ಬನ್ನ ಬಹುರೂಪಗಳಾಗಿದ್ದಾವೆ. ಇವೆರಡು ಕಲ್ಲಿದ್ದಲು ಮತ್ತು ಗ್ರಾಫೈಟ್ ಅನ್ನುವುದು ಕಾರ್ಬನ್ನ ಬಹುರೂಪಗಳು ಅಥವಾ ಇಂಗ್ಲೀಷ್ನಲ್ಲಿ ನಾವು ಅಲೋಟ್ರೋಪ್ಸ್ ಅಂತೇಳಿ ಕರಿತೇವೆ. ಸೊ ಹಾಗಾಗಿ ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಒಂದು ಅಂಶ ಅಥವಾ ವಿಷಯ ಅಂದರೆ ಗ್ರಾಫೈಟನ್ನು ನಾವು ಪೆನ್ಸಿಲ್ ಲೆಡ್ ತಯಾರಿಕೆಯಲ್ಲಿ ಬಳಸ್ತೇವೆ. ಈ ಒಂದು ಪೆನ್ಸಿಲಲ್ಲಿ ತೋರಿಸಿರುವಂಥ ಈ ಒಂದು ಲೆಡ್ನ ಬಳಕೆಯಲ್ಲಿ ನಾವು ಈ ಗ್ರಾಫೈಟನ್ನು ಬಳಸ್ತೇವೆ. ಸೊ ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂತಹ ಉದಾಹರಣೆಗಳುಂಟು. ಸೊ ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಡ್ರೈ ಐಸ್ ಅಥವಾ ಘನ ಐಸ್ ಎನ್ನುವುದು ಏನು ಅಂತ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದರೆ solid water, solid carbon dioxide CO2 carbon dioxide, mountain ice ಪರ್ವತದಲ್ಲಿರುವಂಥ ನೀರು, so carbon monoxide solid carbon monoxide ಅನ್ನು ನಾವು ಡ್ರೈ ಐಸ್ ಅಂತೀವಿ ಅಂತ ಅನ್ನೋದ್ರ ಮೇಲೆ ಕ್ವಶನ್ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್, ಘನ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಾವು ಡ್ರೈ ಐಸ್ ಅಥವಾ ಒಣ ಮಂಜು ಅಂತೇಳಿ ಕರಿತೇವೆ. ಸೊ ಒಣ ಮಂಜು ಅಂತ ಹೇಳಿ ಯಾವುದನ್ನು ಕರಿತೇವೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಘನ ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಾವು ಡ್ರೈ ಐಸ್ ಅಥವಾ ಒಣ ಮಂಜು ಅಂತೇಳಿ ಸೊ ಕರೀತೇವೆ. ಸೊ ಡ್ರೈ ಐಸ್ ಅನ್ನುವುದು ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಆಗಿರುವುದು, ಒಣ ಮಂಜು ಎನ್ನುವುದು ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಆಗಿರುವುದು. ಅದನ್ನು ನಾವು ಮೋಡ ಬಿತ್ತನೆ ಅಥವಾ ಕ್ಲೌಡ್ ಸೀಡಿಂಗ್ನಲ್ಲಿ ಸಹ ಬಳಸ್ತೇವೆ. ಈ ಒಂದು ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಈ ಒಂದು ಸ್ವರ್ಗಲೋಕವನ್ನು ಸೃಷ್ಟಿಸುವುದು ಅಥವಾ ಇನ್ನಿತರ ಲೋಕವನ್ನು ತೋರಿಸಬೇಕಾದ್ರೆ ಈ ಒಂದು ಈ ಥರ ಹೊಗೆ, ಕಾಲಡಿಯಲ್ಲಿ ಹೊಗೆ ರೀತಿಯ ಒಂದು ಎಫೆಕ್ಟನ್ನು ನೀವು ನೋಡ್ಬೋದು. ಸೊ ಅಲ್ಲಿ ಅವರು ಡ್ರೈ ಐಸ್ ಅಥವಾ ಸಾಲಿಡ್ ಕಾರ್ಬನ್ ಡೈಆಕ್ಸೈಡನ್ನು ಬಳಸಿಕೊಂಡು ಆ ರೀತಿಯ ಎಫೆಕ್ಟ್ಗಳನ್ನು ಸೃಷ್ಟಿ ಮಾಡಿರ್ತಾರೆ. ಸೊ ಈ ಒಂದು ಮೋಡ ಬಿತ್ತನೆಯಲ್ಲೂ ಸಹ ನಾವು ಈ ಒಂದು ಡ್ರೈ ಐಸ್ ಬಳಸುವುದನ್ನು ನೋಡಬಹುದು. ಸೊ ಮೋಡ ಬಿತ್ತನೆ ಅಥವಾ ಕ್ಲೌಡ್ ಸೀಡಿಂಗ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸ್ವಲ್ಪ ಹೆಚ್ಚಿನದಾಗಿ ತಿಳಿದುತ್ತಾ ಹೋಗೋಣ. ಸದ್ಯಕ್ಕೆ ಡ್ರೈ ಐಸ್ ಅಂದರೆ ಸಾಲಿಡ್ ಕಾರ್ಬನ್ ಡೈಆಕ್ಸೈಡನ್ನು ನಾವು ಡ್ರೈ ಐಸ್ ಅಥವಾ ಒಣಮಂಜು ಅಂತೇಳಿ ಸೊ ಕರಿತೇವೆ.
ಸೊ ಈ ಮೋಡ ಬಿತ್ತನೆ ಅಥವಾ ಕ್ಲೌಡ್ ಸೀಡಿಂಗ್ ಅಂದರೆ ಸೊ ಮೋಡಗಳ ಮೇಲೆ ರಾಸಾಯನಿಕವನ್ನು ಸಿಂಪಡಿಸಿ ಮೋಡಗಳು ಅಲ್ಲಿಯೇ ಅಥವಾ ಆ ಸ್ಥಳದಲ್ಲಿಯೇ ಮಳೆ ಸುರಿಯುವಂಥ ಮಾಡುವುದನ್ನು ನಾವು ಮೋಡ ಬಿತ್ತನೆ ಅಂತೇಳಿ ಕರಿತೀವಿ. ಅಲ್ಲಿ ಮುಖ್ಯವಾಗಿ ಎರಡು ರಾಸಾಯನಿಕಗಳನ್ನು ಬಳಸ್ತಾರೆ. ಮೊದಲನೇದಾಗಿ ಸಿಲ್ವರ್ ಅಯೋಡೈಡ್ ಹಾಗೂ ಎರಡನೇದಾಗಿ ಡ್ರೈ ಐಸ್. ನಾವೀಗಾಗಲೇ ನೋಡಿರುವಂತೆ ಡ್ರೈ ಐಸ್ ಎನ್ನುವುದು ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಆಗಿರುವುದು. ಸೊ ಹಾಗಾಗಿ ಮೋಡ ಬಿತ್ತನೆಯಲ್ಲಿ ಬಳಸುವಂಥ ಎರಡು ರಾಸಾಯನಿಕಗಳೆಂದರೆ ಮೊದಲನೆಯದು ಸಿಲ್ವರ್ ಅಯೋಡೈಡ್ ಹಾಗೂ ಎರಡನೆಯದು ಡ್ರೈ ಐಸ್ ಆಗಿರುವುದು. ಸೊ ಈ ಹಿಂದೆ ಸಹ ನಮ್ಮ ಕರ್ನಾಟಕದಲ್ಲಿ ಸಹ ಮೋಡ ಬಿತ್ತನೆ ಪ್ರಯತ್ನಗಳು ನಡೆದಿದ್ದು, ಸೊ ಅವುಗಳಿಗೆ ಪ್ರಾಜೆಕ್ಟ್ ವರುಣ ಹಾಗೂ ಪ್ರಾಜೆಕ್ಟ್ ವರ್ಷಧಾರೆ ಎನ್ನುವಂಥ ಹೆಸರುಗಳನ್ನು ನೀಡಿರುವರು. ಸೊ ಮೋಡ ಬಿತ್ತನೆಯಲ್ಲಿ ಬಳಸುವಂಥ ರಾಸಾಯನಿಕಗಳನ್ನು ನೋಡೋದಾದರೆ ಸಿಲ್ವರ್ ಅಯೋಡೈಡ್ ಮತ್ತು ಡ್ರೈ ಐಸ್. ಸೊ ಈ ಡ್ರೈ ಐಸ್ ಸಾಮಾನ್ಯವಾಗಿ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಆಗಿರುವುದು. ಸೊ ಕರ್ನಾಟಕದಲ್ಲಿ ಸಹ ಹಿಂದೆ ಮೋಡ ಬಿತ್ತನೆ ಪ್ರಯತ್ನಗಳು ನಡೆದಿದ್ದು, ಅವುಗಳಿಗೆ ಪ್ರಾಜೆಕ್ಟ್ ವರುಣ ಹಾಗೂ ಪ್ರಾಜೆಕ್ಟ್ ವರ್ಷಧಾರೆ ಎನ್ನುವಂಥ ಹೆಸರುಗಳನ್ನು ಸೊ ನೀಡಿದ್ರು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಡ್ರೈ ಐಸ್ ಅಂದರೆ ಅಥವಾ ಒಣಮಂಜು ಅಂದರೆ ಸಾಲಿಡ್ ಕಾರ್ಬನ್ ಡೈಆಕ್ಸೈಡ್ ಆಗಿರುವುದು. ಸೊ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ತಂಪುಕಾರಿಯಾಗಿ ಯಾವುದನ್ನು ಬಳಸುತ್ತಾರೆ? ಬೈಜಿಕ ಕ್ರಿಯಾಕಾರಿಗಳು ಅಥವಾ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ತಂಪುಕಾರಿಯಾಗಿ ಯಾವುದನ್ನು ಬಳಸ್ತಾರೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದು. ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಸಾಮಾನ್ಯ ನೀರು, ಭಾರಜಲ, ಕ್ಯಾಡ್ಮಿಯಂ ಮತ್ತು ಸೋಡಿಯಂ ಅಂತೇಳಿ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಭಾರಜಲವಾಗಿರುವುದು. ಸೊ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಬಳಸುವಂಥ ತಂಪುಕಾರಿ ಯಾವುದಂದರೆ ಅದನ್ನು ನಾವು ಭಾರಜಲ ಅಥವಾ ಡ್ಯೂಟೇರಿಯಂ ಅಂತೇಳಿ ಸಹ ಕರೀತೇವೆ. ಅದನ್ನು ಇಲ್ಲಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ತಂಪುಕಾರಿಯಾಗಿ ಬಳಸಿರುವಂಥದ್ದು. ಸೊ ಡ್ಯೂಟೇರಿಯಮನ್ನು ನಾವು ಸಾಮಾನ್ಯವಾಗಿ ಭಾರಜಲ ಅಂತೇಳಿ ಕರಿತೀವಿ. ಸೊ ಈ ಒಂದು ಡ್ಯೂಟೇರಿಯಮನ್ನು ಹೆರಾಲ್ಡ್ ಶಿಯೂರಿ ಎನ್ನುವಂಥ ಅಮೆರಿಕದ ರಸಾಯನಶಾಸ್ತ್ರಜ್ಞರು ಕಂಡುಹಿಡಿದರು. ಸೊ ಈ ಒಂದು ಪ್ರಶ್ನೆಯನ್ನು 2019ರ KAS ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಡ್ಯೂಟೇರಿಯಂ ಅಥವಾ ಭಾರಜಲವನ್ನು ಸಂಶೋಧನೆ ಮಾಡಿದಂಥ ವಿಜ್ಞಾನಿ ಯಾರಂದರೆ ಹೆರಾಲ್ಡ್ ಶಿಯೂರಿ ಎನ್ನುವಂಥ ಅಮೆರಿಕನ್ ರಸಾಯನಶಾಸ್ತ್ರಜ್ಞ ಅವರು ಈ ಒಂದು ಡ್ಯೂಟೇರಿಯಂ ಅನ್ನು ಪತ್ತೆ ಮಾಡಿದರು. ಸೊ ಅದಲ್ಲದೆ ನಾವು ಇನ್ನೊಂದು ಆಪ್ಷನ್ ನೋಡಿದ್ವಿ ಕ್ಯಾಡ್ಮಿಯಂ ಅಂತೇಳಿ. ಅದೇ ಒಂದು ಕ್ಯಾಡ್ಮಿಯಂ ಅನ್ನ ನ್ಯೂಕ್ಲಿಯರ್ ರಿಯಾಕ್ಟರ್ನ ನಿಯಂತ್ರಕ ಸರಳುಗಳು ಅಥವಾ ಕಂಟ್ರೋಲ್ ರಾಡ್ಸ್ ಆಗಿ ಇವು ಬಳಸ್ತಾರೆ. ಸೊ ಹಾಗಾಗಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ತಂಪುಕಾರಿಯಾಗಿ ಬಳಸುವಂಥದ್ದು ಯಾವುದಂದರೆ ಅದು ಭಾರಜಲ ಅಥವಾ ಡ್ಯೂಟೇರಿಯಂ ಆಗಿರಬಹುದು. ಸೊ ನಾವು ಸಾಮಾನ್ಯವಾಗಿ ಸಾಮಾನ್ಯ ನೀರಿಂದು H2 ಅಂತೇಳಿ ಕರಿತೀವಿ. ಸೊ ಇಲ್ಲಿ ಭಾರಜಲ ಅಥವಾ ಡ್ಯೂಟೇರಿಯಂದು ರಾಸಾಯನಿಕ ಸಂಕೇತ D2 ಆಗಿರುವುದು. ಸೊ ರೆಗ್ಯುಲರ್ ವಾಟರ್ ಅಥವಾ ಸಾಮಾನ್ಯ ನೀರಿಂದು H2O ಆದರೆ ಸೊ ಈ ಒಂದು ಭಾರಜಲ ಅಥವಾ ಈ ವಾಟರ್ದು ಸೊ D2O ಎನ್ನುವುದು ರಾಸಾಯನಿಕ ಸೂತ್ರವಾಗಿರುವುದು. ಸೊ ಹಾಗಾಗಿ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ತಂಪುಕಾರಿಯಾಗಿ ಬಳಸುವಂಥದ್ದು ಭಾರಜಲ ಹಾಗೂ ಕಂಟ್ರೋಲ್ ರಾಡ್ಸ್ ಅಥವಾ ನಿಯಂತ್ರಕ ಸರಳುಗಳಾಗಿ ಬಳಸುವಂಥದ್ದು ಕ್ಯಾಡ್ಮಿಯಂ ಆಗಿರುವುದು. ಸೊ ನಮ್ಮ ಕರ್ನಾಟಕದಲ್ಲಿ ಸಹ ಕೈಗಾದಲ್ಲಿರುವಂಥದ್ದು ನ್ಯೂಕ್ಲಿಯರ್ ರಿಯಾಕ್ಟರ್ ಆಗಿರುವುದು.
ಸೊ ಮುಂದಿನ ಪ್ರಶ್ನೆ, ಅತ್ಯಂತ ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹೊಂದಿರುವಂಥ ಕಲ್ಲಿದ್ದಲು ಯಾವುದು? ಸೊ ನೀವು ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನಾಲ್ಕು ವಿಧವಾದ ಕಲ್ಲಿದ್ದಲುಗಳನ್ನು ಈ ಕೆಳಗಡೆ ಆಪ್ಷನ್ಗಳಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಆಂಥ್ರಾಸೈಟ್ ಎನ್ನುವುದು ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲನ್ನು ಹೊಂದಿರುವಂಥ ಒಂದು, ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹೊಂದಿರುವಂಥ ಒಂದು ಕಲ್ಲಿದ್ದಲು ಯಾವುದಂದರೆ ಅದು ಆಂಥ್ರಾಸೈಟ್. ಸೊ ಭಾರತದಲ್ಲಿ ಸಾಮಾನ್ಯವಾಗಿ ದೊರೆಯುವಂಥ ಕಲ್ಲಿದ್ದಲುಗಳು ಗೊಂಡ್ವಾನ ಪೀರಿಯಡ್ಗೆ ಸೇರಿದ್ದು, ಅತ್ಯಂತ ಹೆಚ್ಚಿನ ಇಂಗಾಲವನ್ನು ಹೊಂದಿರುವಂಥ ಕಲ್ಲಿದ್ದಲು ಆಂಥ್ರಾಸೈಟ್ ಕಲ್ಲಿದ್ದಲಾಗಿದ್ದು, ಉತ್ತಮ ದರ್ಜೆಯ ಕಲ್ಲಿದ್ದಲು ಯಾವುದಂದರೆ ಅದು ಆಂಥ್ರಾಸೈಟ್. ಯಾಕಂದರೆ ಅದು ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲು ಹೊಂದಿದ್ದು ಸುಮಾರು 85%ಕ್ಕಿಂತ ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲನ್ನು ಈ ಒಂದು ಇಂಗಾಲವನ್ನು ಈ ಒಂದು ಆಂಥ್ರಾಸೈಟ್ ಅನ್ನುವಂಥ ಕಲ್ಲಿದ್ದಲು ಹೊಂದಿರುತ್ತದೆ. ಸೊ ಕಲ್ಲಿದ್ದಲಿನ ನಾಲ್ಕು ವಿಧ, ಒಂದನೇದಾಗಿ ಆಂಥ್ರಾಸೈಟ್, ಬಿಟುಮಿನಸ್, ಲಿಗ್ನೈಟ್ ಮತ್ತು ಪೀಟ್ ಎನ್ನುವಂಥದ್ದು. ಈ ನಾಲ್ಕು ಕಲ್ಲಿದ್ದಲುಗಳನ್ನು ನಾವು ಅಲ್ಲಿ ಅವುಗಳಲ್ಲಿ ದೊರೆಯುವ ಇಂಗಾಲದ ಪ್ರಮಾಣವನ್ನು ಆಧರಿಸಿ ಕಲ್ಲಿದ್ದಲನ್ನು ನಾಲ್ಕು ವಿಧವಾಗಿ ವಿಂಗಡಿಸ್ತೇವೆ. ಮೊದಲನೇದು ಆಂಥ್ರಾಸೈಟ್, ಬಿಟುಮಿನಸ್, ಲಿಗ್ನೈಟ್ ಮತ್ತು ಪೀಟ್ ಅಂತೇಳಿ. ಸೊ ಅವುಗಳಲ್ಲಿ ಅತ್ಯಂತ ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹೊಂದಿರುವಂಥ ಕಾರ್ಬನ್ ಕಲ್ಲಿದ್ದಲು ಯಾವುದಂದರೆ ಅದು ಆಂಥ್ರಾಸೈಟ್ ಆಗಿದ್ದು, ಪ್ರತಿಶತ 85ಕ್ಕಿಂತ ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹೊಂದಿದೆ. ಅತ್ಯಂತ ಕಡಿಮೆ ಪ್ರಮಾಣದ ಇಂಗಾಲವನ್ನು ಹೊಂದಿರುವಂಥ ಕಲ್ಲಿದ್ದಲು ಯಾವುದಂದರೆ ಅದು ಪೀಟ್ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಹೆಚ್ಚಿನ ಪ್ರಮಾಣದ ಇಂಗಾಲವನ್ನು ಹೊಂದಿರುವಂಥ ಕಲ್ಲಿದ್ದಲು ಯಾವುದಂದರೆ ಅದು ಆಂಥ್ರಾಸೈಟ್ ಕಲ್ಲಿದ್ದಲಾಗಿದ್ದು, ಪ್ರತಿಶತ 85ಕ್ಕಿಂತ ಹೆಚ್ಚಿನ ಪ್ರಮಾಣದ ಕಲ್ಲಿದ್ದಲನ್ನು ಹೊಂದಿರುವುದು. ಸೊ ಕಲ್ಲಿದ್ದಲನ್ನು ಅವುಗಳಲ್ಲಿ ದೊರೆಯುವ ಇಂಗಾಲದ ಅಂಶದ ಮೇಲೆ ನಾಲ್ಕು ವಿಧವಾಗಿ ವಿಂಗಡಿಸ್ತೇವೆ. ಆಂಥ್ರಾಸೈಟ್, ಬಿಟುಮಿನಸ್ ಮತ್ತು ಲಿಗ್ನೈಟ್ ಹಾಗೂ ಪೀಟ್ ಅಂತೇಳಿ ನಾಲ್ಕು ರೀತಿಯಾಗಿ ವಿಂಗಡಿಸುತ್ತೇವೆ. ಸೊ ಈ ಒಂದು ಲಾಸ್ಟ್ನೇ ಸ್ಲೈಡ್ನಲ್ಲಿ ನೀವು ನೋಡ್ತಾ ಇರ್ಬೋದು ಅಲೋಹಗಳ ಕೆಲವೊಂದು ಲಕ್ಷಣಗಳನ್ನು ಈ ಪಟ್ಟಿ ಮಾಡಲಾಗಿದ್ದು, ಹಿಂದೆ ನಡೆದ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಲೋಹಗಳ ಗುಣಲಕ್ಷಣಗಳನ್ನು ನೋಡಿದ್ವಿ. ಸೊ ಈ ಒಂದು ಅಲೋಹಗಳು ಬಿದುರ ಗುಣವನ್ನು ಹೊಂದಿವೆ, ಅಂದರೆ ಬ್ರಿಟಲ್ ಇನ್ ನೇಚರ್. ಸೊ ಇವು ಅಲೋಹಗಳನ್ನು ನಾವು ಸುಲಭವಾಗಿ ಮುರಿಯಬಹುದು ಅಂತ ಒಂದು ಗುಣವನ್ನು ನಾವು ಬಿದುರ ಗುಣ ಅಂತ ಹೇಳ್ತೀವಿ. ಕುಟ್ಟೆತೆ ಹಾಗೂ ತನ್ಯತೆ ಅಂತ ಒಂದು ಗುಣವನ್ನು ಹೊಂದಿಲ್ಲ. ಸೊ ನಾವು ಲೋಹಗಳನ್ನು ಕುಟ್ಟಿ ಹಾಳೆಯನ್ನಾಗಿ ಮತ್ತು ತಂತಿಯನ್ನಾಗಿ ಮಾಡಬಹುದಿತ್ತು. ಸೊ ಆದರೆ ಅಲೋಹಗಳು ಈ ಒಂದು ಆ ಅಂತ ಕುಟ್ಟೆತೆ ಮತ್ತು ತನ್ಯತೆಯಂಥ ಒಂದು ಗುಣವನ್ನು ಹೊಂದಿಲ್ಲ. ಸೊ ಅದಲ್ಲದೆ ಲೋಹಗಳಂತೆ ಅಲೋಹಗಳು ಒಳೆಯುವುದಿಲ್ಲ. ಅದಕ್ಕೆ ಅಪವಾದ ಎನ್ನುವಂತೆ ಗ್ರಾಫೈಟ್ ಮತ್ತು ಅಯೋಡಿನ್ಗಳು ಒಳೆಯುತ್ತವೆ. ಎರಡು ಅಪವಾದಗಳು, ಮಿಕ್ಕಿದಂಥ ಅಲೋಹಗಳು ಒಳೆಯುವುದಿಲ್ಲ. ಇವೆರಡು ಅಂಶಗಳನ್ನು ನೀವು ನೆನಪಿಟ್ಟುಕೊಳ್ಳುವುದು ಅತ್ಯಂತ ಅವಶ್ಯಕವಾಗಿರುವುದು. ಎಕ್ಸೆಪ್ಷನ್ ಯಾವುದಿರುತ್ತಲ್ಲ ಅದನ್ನೇ ಪರೀಕ್ಷೆಯಲ್ಲಿ ಕೇಳುವುದು. ಸೊ ಹೆಚ್ಚಿನ ಅಲೋಹಗಳು ವಿದ್ಯುತ್ ಅವಾಹಕಗಳಾಗಿವೆ, ಬದಲಾಗಿ ಗ್ರಾಫೈಟ್ ಮತ್ತು ಅಯೋಡಿನ್ ಸೊ ಇವುಗಳು ಅಲ್ಪ ಪ್ರಮಾಣದ ವಿದ್ಯುತ್ತನ್ನು ತಮ್ಮಲ್ಲಿ ಹರಿಯಲು ಬಿಡುತ್ತವೆ. ಸೊ ಹಾಗಾಗಿ ನೀವು ಮುಖ್ಯವಾಗಿ ನೆನಪಿಡಬೇಕು ಯಾವುದಂದರೆ, ಸೊ ಲೋಹಗಳಂತೆ ಅಲೋಹಗಳು ಒಳೆಯುವುದಿಲ್ಲ, ಬದಲಾಗಿ ಎರಡು ಎಕ್ಸೆಪ್ಷನ್ ಐತೆ, ಅಯೋಡಿನ್ ಮತ್ತು ಗ್ರಾಫೈಟ್ ಎನ್ನುವಂಥ ಅಲೋಹಗಳು ಒಳೆಯುತ್ತವೆ. ಸೊ ಹೆಚ್ಚಿನ ಅಲೋಹಗಳು ವಿದ್ಯುತ್ ಅವಾಹಕಗಳಾಗಿವೆ, ಆದರೆ ಗ್ರಾಫೈಟ್ ಮತ್ತು ಅಯೋಡಿನ್ ಸ್ವಲ್ಪ ಪ್ರಮಾಣದ ವಿದ್ಯುತ್ತನ್ನು ತಮ್ಮ ಮೂಲಕ ಹರಿಯಲು ಬಿಡುತ್ತವೆ. ಸೊ ಇದು ಇವತ್ತಿನ ಅಲೋಹಗಳ ಮೇಲಿನ ಸಂಪೂರ್ಣ ವಿಡಿಯೋ ಆಗಿದ್ದು, ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿ ಇನ್ನೂ ಹೆಚ್ಚಿನ ಹೊಸ ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಈ ಒಂದು ವಿಡಿಯೋ ಸರಣಿ ಮುಂದುವರಿಯುವುದು. ಸೊ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.